ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸ್ನೇಹ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದು ಯಾವ ರವೆ ಅಂದರೆ ಸೊಸೈಟಿಲಿ ಅಕ್ಕಿ ಕೊಡ್ತಾರಲ್ಲ, ಅದನ್ನು ಬೀಸಿಸಿ ಅದರಲ್ಲಿ ಉಪ್ಪಿಟ್ಟಿನ ರವೆ ಮಾಡೋದು ನೋಡಿ, ಅದೇ ಇದು. ಇದು ಅಕ್ಕಿ ರವೆ, ಓಕೆನಾ? ಇದರಲ್ಲಿ ನಾನು ಚಿಕ್ಕ ಲೋಟ ಕಾಫಿ ಕುಡಿತೀವಲ್ಲ ಅದರಲ್ಲೇ ತೊಗೊಂಡಿದ್ದೀನಿ. ಇದನ್ನು ಫಸ್ಟ್ ನಾವು ಹುರ್ಕೋಬೇಕು, ಓಕೆನಾ? ಇದು ಹುರ್ಕೊಂಡು ಒಗ್ಗರಣೆಗೆ ಏನೇನು ಬೇಕು ಅಂತ ಈಗ ನೋಡಿ ಫ್ರೆಂಡ್ಸ್, ಇದನ್ನು ನಾನು ಒಂದು ಲೋಟದಲ್ಲಿ ತೋರಿಸಿದ್ನಲ್ಲ, ಆ ಲೋಟದಲ್ಲಿ ನಾನು ಹಾಕೊಂಡು ಹುರ್ಕೊತಾ ಇದ್ದೀನಿ. ಇವಾಗ ಇದೊಂದು ಸ್ವಲ್ಪ ಕೆಂಪಗಾಗಬೇಕು. ಕೆಂಪಕ್ಕಾದ್ಮೇಲೆ ಇಳಿಸ್ಬಿಟ್ಟು ಆಫ್ ಮಾಡಿಬಿಟ್ಟು ಒಗ್ಗರಣೆಗೆ ಎಣ್ಣೆ ತುಪ್ಪ ಹಾಕಿದ್ದೀನಿ, ಓಕೆನಾ? ನೋಡಿ, ಇವಾಗ ಇದಕ್ಕೆ ಎಣ್ಣೆ ತುಪ್ಪ ಹಾಕಿದ್ದೀನಿ. ಇವಾಗ ಇದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಚಟಪಟ ಅಂತಂದಮೇಲೆ ನೋಡಿ, ಇವಾಗ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಹಸಿಮೆಣ್ಸಿನ್ಕಾಯಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಆಗಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಈಗ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕ್ ಈರುಳ್ಳಿ ಹಾಕಿದ್ದೀನಿ. ಈಗ ಒಂದು ಅಳ್ಳುಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಓಕೆನಾ? ಇದೊಂದು ಸ್ವಲ್ಪ ಇದೊಂದು ಸ್ವಲ್ಪ ಫ್ರೈ ಆಗಬೇಕು. ಬನ್ನಿ ನೋಡೋದು, ಅದು ಈರುಳ್ಳಿ ಫ್ರೈ ಆಗಿರೋದ್ಯಾ ಆಗಿಲ್ವಾ. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಆಮೇಲೆ ಈ ಗ್ಲಾಸಲ್ಲಿ ನಾನು ರವೆ ತೊಗೊಂಡಿದ್ದೆ. ಇದೇ ಗ್ಲಾಸಲ್ಲಿ ನಾವು ನೀರು ಒಂದಕ್ಕೆ ಎರಡು ಹಾಕ್ತಾಯಿದ್ದೀನಿ. ಆದರೆ ನಾನು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ನೋಡಿ, ಈಗ ಒಂದು ಹಾಕ್ತಾಯಿದ್ದೀನಿ. ಈಗ ಆಲ್ರೆಡಿ ಒಂದು ಗ್ಲಾಸ್ ಹಾಕಿದ್ದೀನಿ, ಇದು ಎರಡನೇ ಗ್ಲಾಸು, ಓಕೆನಾ ಫ್ರೆಂಡ್ಸ್? ಆಮೇಲೆ ಬೇಕು ಅಂದರೆ ನಿಮಗೆ ಇನ್ನೂ ಒಂದು ಸ್ವಲ್ಪ ಮುದ್ದು ಮುದ್ದೆ ಹಂಗೆ ಬೇಕು ಅಂತ ಹೇಳಿದ್ರೆ ಬರೀ ಇದು ಅಷ್ಟು ಅರ್ಧ ಹಾಕೊಳ್ಳಿ. ಟೋಟಲಿ ಎರಡೂವರೆ ಆಯಿತು. ಇದೊಂಚೂರು ನಾವು ಇದನ್ನು ಮಳ್ಳಕ್ಕೆ ಬಿಡೋಣ. ಬೇಕು ಅಂದರೆ ನೀವು ಅರಶಿನ ಹಾಕ್ಕೊಳ್ಳಿ, ಬೇಡ ಅಂದರೆ ಪ್ಲೈನೇ ಇರಲಿ ಅಂದರೆ ಪ್ಲೈನೇ ಇರಲಿ. ಇದು ಮಳ್ಳದ ಮೇಲೆ ಕೊತ್ತಂಬರಿ ಸೊಪ್ಪು ಕಾಯಿ ಹಾಕಬೇಕು, ಓಕೆನಾ ಫ್ರೆಂಡ್ಸ್? ಅದು ಒಂಚೂರು ಮಳ್ಳಿ. ಬನ್ನಿ ಫ್ರೆಂಡ್ಸ್ ನೋಡೋದ. ಹಾಂ, ಈಗ ಮಳ್ತಾ ಇದೆ. ಇದಕ್ಕೆ ನಾವು ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ಇದು ಹಾಕಿದ್ಮೇಲೆ ಒಂದು ಸ್ವಲ್ಪ ಕಲಾಯಿಸೋಣ. ಆಮೇಲೆ ಫ್ರೆಂಡ್ಸ್, ಅದೇ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ನಾವು ಹಾಕೋಣ. ಒಂಚೂರು ಕೈ ಆಡ್ಸೋದ ಇದಕ್ಕೆ. ಆಮೇಲೆ ರವೆ ಹುರಿದಿದ್ವಲ್ಲ ಅದು ಹಾಕೋಣ. ಅದು ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ, ಓಕೆನಾ? ಸ್ವಲ್ಪ ಬೇಯಕ್ಕೆ ಇಡೋಣ ಇದನ್ನು. ಬನ್ನಿ ಫ್ರೆಂಡ್ಸ್, ಹೆಂಗಾಗಿದೆ ಅಂತ ನೋಡೋಣ. ಹಾಂ, ಸ್ವಲ್ಪ ಎಲ್ಲ ಇದಾಗಿದೆ. ಸ್ವಲ್ಪ ಇದನ್ನ ಕೈ ಆಡಿಸ್ಬೇಕು ನೀವು.
ಇದು ನಾನು ಒಬ್ಳಿಗೆ ಮಾಡ್ಕೊಂಡು ಇದನ್ನು ನಾನು ಒಬ್ಳಿಗೆ ಮಾಡ್ಕೊಂಡಿರೋದು, ಓಕೆನಾ? ಇದು ಇನ್ನೂ ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಅದು ಪಂಗಬೇಕು, ಓಕೆನಾ? ಮುಚ್ಚಿಡೋಣ ಇದನ್ನ. ಬನ್ನಿ ಫ್ರೆಂಡ್ಸ್, ಹೇಗಾಗಿದೆ ನೋಡೋಣ. ನೋಡಿ, ಎಲ್ಲ ಚೆನ್ನಾಗಿ ಅಕ್ಕಿನೂ ಚೆನ್ನಾಗಿ ಬೆಂದಿದೆ. ಇದು ಉಪ್ಪಿಟ್ಟಿನ ರವೆ ಅಂತೀವಿ ನಾವನ್ನ, ನೀವು ಹೇಗೆ ಅಂತೀರಾ ಗೊತ್ತಿಲ್ಲ, ಬಟ್ ಚೆನ್ನಾಗಾಗಿದೆ, ಪಂಗಿದೆ ಎಲ್ಲನೂ, ಓಕೆನಾ? ನೋಡಿ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿರುತ್ತೆ ಅಕ್ಕಿ ಬೀಸಿಸ್ಬಿಟ್ಟು ಅದರಲ್ಲಿ ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ. ನೋಡಿ, ಟೇಸ್ಟ್ ಮಾಡಿ ಮಾಡ್ಕೊಂಡು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮಂಥವ್ರನ್ನ ಬೆಳೆಸಿ, ಓಕೆನಾ ಫ್ರೆಂಡ್ಸ್? ಬಾಯ್.